ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ಶಿವಮೊಗ್ಗ ಹೋಗ್ತಿದ್ದೀವಿ. ಗಂಟೆ 6:30 ಆಗ್ತಿದೆ, ಹೋಗೋಣ ಬನ್ನಿ. ನಾವು ಅಂದರೆ ನನ್ನ ಫ್ರೆಂಡು ಒಬ್ಬ ಬರ್ತಿದ್ದಾನೆ, ಅವನ್ನ ಯಲಹಂಕ ಅಲ್ಲಿ ಪಿಕ್ ಮಾಡಿಕೊಂಡು ಹೋಗಬೇಕು. ಯಲಹಂಕಕ್ಕೆ ಬಂದು ಫ್ರೆಂಡ್ನ ಪಿಕ್ ಮಾಡಿ ಟಿಫನ್ ತಿನ್ಕೊಂಡು ಇವಾಗ ಬಿಟ್ಟಿದ್ದೀವಿ. ಹಂಗೆ ಹೋಗ್ಬೇಕಿತ್ತು ಅನಿಸುತ್ತೆ. ಇವಾಗ ತುಮಕೂರವರೆಗೂ ಹೇಗೆ ಇರುತ್ತೆ ಟ್ರಾಫಿಕ್, ಏನೂ ಮಾಡೋಕ್ಕಾಗಲ್ಲ. ದಾರಿಯಲ್ಲಿ ವಾಣಿ ವಿಲಾಸ್ ಸಾಗರ್ ಬೋರ್ಡ್ ಕಾಣಿಸ್ತು, 5 ಕಿಲೋಮೀಟರ್ಸ್ ಇತ್ತು. ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏಯ್
ಬಾಪ್ರೆ ಬಾಪ್ರೆ.
ಎತ್ಕೋ. ವಾಣಿ ವಿಲಾಸ್ ಸಾಗರ್ ಇಲ್ಲಿ ಬಂದರೆ ಉಸಿರೇ ಉಸಿರೇ ಸಾಂಗೇ ನೆನಪಾಗುತ್ತೆ, ಅದೇ ಬಾಯಿಗೆ ಬರ್ತಿದೆ. ಅಲ್ಲೋಗಿ ನಿಂತ್ಕೊಂಡಾಗಿಂದ ಅದೇ ಆಡ್ತಾಯಿದ್ದೆ, ಚೆನ್ನಾಗಿತ್ತು. ನಾವು ಲಾಸ್ಟ್ ಟೈಮ್ ಬಂದಾಗ ಬಿಟ್ಟಿದ್ದಿಲ್ಲ, ಅಂದರೆ ಲಾಕ್ಡೌನ್ ಆಗಿತ್ತು, ಅದಕ್ಕೆ ಸ್ವಲ್ಪ ಕ್ಲೋಸ್ ಮಾಡಿದರು. ಸಖತ್ತಾಗಿದೆ. ಇಲ್ಲಿದ್ದರೆ ಇಲ್ಲೇ ಇದ್ದು ಹೋಗ್ತೀರಿ.
ಎಷ್ಟು ಕ್ಯಾಮ್ರಲ್ಲಿ.
ಓಕೆ ಓಕೆ, ಅಣ್ಣ ವೀಡಿಯೋ ತೆಗಿತಿದ್ದಾನೆ, ಹೋಗೋಣ ಬನ್ನಿ. తీసుకోండి ಸರ್. ಎಸ್, ಹಾಂ, ಎಷ್ಟು ಚೆನ್ನಾಗಿ ಹೊಡ್ಕೊಂಡು ಹೋಗ್ತಿದ್ದೆ.
ನಾನ್ ಸ್ಟಾಪಿಂಗ್ ಸರ್.
ಮೋಸ್ಟ್ಲಿ ರನ್ನಿಂಗ್ ರೇಸ್ ಬಿಟ್ಟಿರಬೇಕು ಅವ್ರ ಓನರ್. ಹೊಸ ಹೈವೇ ಆಗ್ತದೆ ಶಿವಮೊಗ್ಗಗೆ.
ಅಯ್ಯೋ ಅಜ್ಜಿ, ಏನು ಅವ್ನು ಮಾಡಿದ್ದು? ಏನೋ ರೋಡ್ ಇದು, ಯಾರಿಗೆ ಬೇಕು ಈ ಲೋಕ? ಈ ರೋಡ್ ಬೇರೆ ಹೆಂಗಿದೆ, ಅದ್ರ ಜೊತೆಗೆ ಬಿಸಿಲು ಬೇರೆ ಕಣ್ಗೆ ಹೊಡಿತಿದೆ. ಇನ್ನು 22 ಕಿಲೋಮೀಟರ್ ಇದೆ, 36 ನಿಮಿಷ ತೋರಿಸ್ತಿದೆ. ತುಂಗಾ ನದಿ ಸಕ್ಕತ್ತಾಗಿದೆ. ಶಿವಮೊಗ್ಗ.
ಎಲ್ಲಪ್ಪ ಸ್ಟೇ ಆಗ್ಬೇಕು ಅನ್ಕೊಂಡಿದ್ದು ನಾವು. ನಗರ ಅಲ್ಲಿ ಸ್ಟೇ ಆಗಕ್ಕೋಗಿ ನಗರ ಅಲ್ಲಿ ಸ್ಟೇ ಆಗ್ಬೇಕು ಅನ್ಕೊಂಡಿದ್ದು, ಶಿವಮೊಗ್ಗಕ್ಕೆ ಬಂದು ಸ್ಟೇ ಆಗಿದ್ದೀವಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
5 ಗಂಟೆಗೆ ಬಿಡೋಣ ಅಂತ ಎದ್ದಿದ್ದು, ಟೈಮ್ 7 ಆಗಿದೆ. ಇಲ್ಲಾಂದ್ರೆ ಅವ್ನು ಹೇಳಲ್ಲ ಗೈಸ್.
ನನ್ನಿಂದ 1 ಅವರ್ ನಿದ್ದೆ ಜಾಸ್ತಿ ಮಾಡ್ಬಿಟ್ಟ ಅವನು.
ಲಾಸ್ಟ್ ಟ್ರಿಪ್ಪಲ್ಲೆಲ್ಲ ನೋಡಿದ್ದೀನಿ, ಎದ್ದೊಳೋದೇ ಇಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾವಿವಾಗ ಶಿವಮೊಗ್ಗದಿಂದ ಪ್ಲೇಸಸ್ ನೋಡೋಕೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. Let's go. Oh marathon. ಒಳ್ಳೆ ಟಿಫನ್ ಆಯ್ತು ಈಗ ತಾನೇ. ಆಯನೂರು ಅಂತ ಇಲ್ಲಿ ಗಣೇಶ್ ಸಾಗರ್ ಅಂತ ಹೋಟೆಲ್ ಚೆನ್ನಾಗಿತ್ತು. ಇಡ್ಲಿ ಸಾಂಬಾರು, ಮಂಗಳೂರು ಬನ್ಸ್ ತಿಂದ್ರಿ. ಆಮೇಲೆ ಒಂದು ಕಾಫಿ ಹಾಕ್ಕೊಂಡು ಈಗ ಬಿಟ್ವಿ. ಇವಾಗ ಇಲ್ಲಿಂದ 1 hour 20 minutes ತೋರಿಸ್ತಿದೆ. 10 ಗಂಟೆಗೆ ರೀಚ್ ಆಗ್ತೀವಿ. ದೇವಗಂಗೆ ಪಾಂಡ್, let's see. ಆಹಾ ಅನ್ಸುತ್ತೆ ಈ ಥರ ನೋಡಿದ್ರೆ. ಇದಕ್ಕೆ ಈ ಕಡೆ ಮಲೆನಾಡು ಕಡೆ ಬರೋದು ಥರ ಮೈಂಡಿಗೆ ಪೀಸ್ ಸಿಗುತ್ತೆ. ಮಳೆ ಶುರುವಾಗಿದೆ. ಆವಾಗನೇ ಹೇಳ್ದೆ ಹಾಕೊಳ್ಳೋಣ ಅಂತ. ಮುಂದೆ ನಡಿ ಮುಂದೆ ನಡಿ ಅಂತ ಕರ್ಕೊಬಂದ ಅವನು. ವಾವ್,
ಬಾ ಬಾ ಬಾ.
ಇನ್ನೂ ಜೋರು ಮಳೆ ಬಂದರೆ ಇದೆಲ್ಲ ತುಂಬೋಗುತ್ತೇನೋ. ಈಗಲೇ ಇಷ್ಟು ಹೋಗ್ತಿದೆ, ಇನ್ನೂ ಒಂದು ತಿಂಗಳಾದ್ಮೇಲೆ ಬಂದರೆ ಇದೆಲ್ಲ ತುಂಬೋಗಿರುತ್ತೆ. ಇವತ್ತು ಸಂಡೇ ಬೇರೆ, ಎಷ್ಟೊಂದು ಜನ ಇರ್ತಾರೋ ಗೊತ್ತಿಲ್ಲ, ಜಾಸ್ತಿ ಜನ ಇರ್ಬೋದು ಅಂದ್ಕೊತೀನಿ.
ದೇವಗಂಗೆ ಕೊಳ ಸ್ಟ್ರೈಟ್. ಮಳೆ ಜೋರಾಯಿತು, ಅದಕ್ಕೆ ಎಲ್ಲರೂ ಆಚೆ ಬಂದುಬಿಟ್ರು. ನಾವು ಹೋಗೋ ಟೈಮ್ಗೆ ಆದರೆ ಮತ್ತೆ ಹೋಗೋಣ ಅಂದರೆ ನಾ ಸೈಡ್ ಪ್ಲೀಸ್. ಫುಲ್ ಜನ ಸಾಗರ ತುಂಬೋಗಿದ್ರು. Side please, side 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 side.
ఏ ಬಂದು
Assam
దానికి అమ్మాయిలు అట్లుంటుంది అస్సాము.
ಪ್ಲೇಸ್ ಮಾತ್ರ ಸೂಪರ್ ಆಗಿದೆ, ಅದು ಜಾಸ್ತಿ ಜನ. ಅದಕ್ಕೆ ನೆಕ್ಸ್ಟ್ ಸಭೆ ಹಾಕ್ಲಿಕ್ಕೆ ಹೋಗ್ತಿದ್ದೀವಿ. ಅಲ್ಲಿನ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಮಳೆ ಸಖತ್ ಜೋರಾಗಿ ಬರ್ತಿದೆ. ವಾವ್, ಅಲ್ಲೆಲ್ಲ ನೋಡಿ ಹೆಂಗೆ ಚೆನ್ನಾಗಿದೆ. ಕೈಗೆಲ್ಲ ಹೆಂಗೆ ಎಷ್ಟು ಜೋರಾಗಿ ಹೊಡಿತಿದೆ. What a fish man!
Photo photo.
ಎಷ್ಟು ಚೆನ್ನಾಗಿದೆ ನೋಡಿ. ಅವನು ಏನು ತಲಾಟೆ ಮಾಡ್ತಿದ್ದಾನೆ ಇಲ್ಲಿ ಈ ಜೋರು ಮಳೆಯಲ್ಲಿ. ಹೋಗಲ್ಲ, ಬರಲ್ಲ. ಸಭೆಹಾಕ್ಲು ಡ್ಯಾಮ್ ಹಿಂಗೆ, ಚಕ್ರ ಡ್ಯಾಮ್ ಹಂಗೆ. ಸಕ್ಕ ಜೋರು ಮಳೆ, ಏನು ಕಾಣಿಸ್ತಿಲ್ಲ. ಓ, ಸಖತ್ ಜೋರು ಮಳೆ ಬೀಳ್ತಿದೆ. ಹೋಗ್ಬೇಕಾ? ಗಾಳಿ ಜಾಸ್ತಿ ಆಗಿಲ್ಲ, ಸ್ವಲ್ಪ ಮಳೆ ಕಮ್ಮಿ ಆದ್ಮೇಲೆ ಹೋಗೋಣಪ್ಪ. ವಾಪಸ್ ಹೋಗ್ತಿದ್ದೀವಿ ಅಲ್ಲೇ ಅದೇ ಜಾಗಕ್ಕೆ. ಸ್ವಲ್ಪ ಮಳೆ ಕಮ್ಮಿ ಆಗಲಿ, ಸಖತ್ ಗಾಳಿ ಬರ್ತಿದೆ ಆ ಕಡೆ.
ಪ್ಯಾಂಟೆಲ್ಲ ನೆಂದೋಗಿದೆ 2 ನಿಮಿಷಕ್ಕೆ.
ಹೊರಗನಿ.
12 ಪಾಸ್ ತಂದಿಲ್ಲ ಅಂದ್ರೆ ಬಿಡಲ್ವಾ ಮೇಲಿಂದ?
ಒಂದು ಇದು ಕೊಡ್ತಾರೆ, ಅದನ್ನೆಲ್ಲ ಫುಲ್ ಮಾಡಿಕೊಟ್ರೆ ಪಾಸ್.
ಹೌದಾ, ಮೇಲಿಂದ ನೋಡ್ಬೇಕಷ್ಟೇ. ಅಲ್ಲಿ ಮುಂದೆ ನೀರು ಧುಮುಕ್ತಿರೋದು ಅಲ್ಲಿ ನೋಡೋಕ್ಕಾಗಲ್ಲ. ಪಾಸ್ ಅಂದರೆ ಮಾತ್ರ ಬಿಡೋದಲ್ಲಿ. ಏನು ನಿನ್ನ ಹೆಸರು?
ಸಂಜೆ.
ಸಂಜಯ್. ಏನು ಓದ್ತಿದ್ಯಾ?
ಈಗ
6ನೇ ಕ್ಲಾಸಾ? ಸೊ ಇವತ್ತು ಮೇಲಿಂದನೇ ನೋಡ್ಕೊ ಬಂದ್ಬಿಡ್ತೀವಿ. ಮತ್ತೆ 12 ಕಿಲೋಮೀಟರ್ಸ್ ಹೋಗಬೇಕು, ಮತ್ತೆ ಬರಬೇಕು, ಟೈಮ್ ವೇಸ್ಟ್ ಆಗುತ್ತೆ. ಸರಿ, ಬಾಯ್. ಇಲ್ಲೇ ನದಿ ಹರಿತಿದೆ, ಅದಕ್ಕೆ ಇಷ್ಟೊಂದು ಗಾಳಿ. ಆವಾಗ ಇಷ್ಟೂ ಕಾಣಿಸ್ತಿದ್ದಿಲ್ಲ.